ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿತಿನ್ ಗಡಕರಿ ಅವ್ರಿಗೂ ಮತ್ತು NarendraModi ಅವ್ರಿಗೂ ಅಷ್ಟಕ್ಕಷ್ಟೇ ಅಂತ ಮೂಗು ಮುರಿಯುವಂಥ ಜನ ಈ ಸಂಚಿಕೆಯನ್ನು ನೋಡಲೇಬೇಕು. ಎಲ್ಲಿವರೆಗೂ NarendraModi ಮತ್ತು ನಿತಿನ್ ಗಡಕರಿ ಅವರ ವಿಚಾರ ಪ್ರಸ್ತಾಪಕ್ಕೆ ಬರುತ್ತೆ ಅಂದರೆ, ಪಕ್ಷವೇ ಇರಲಾರ್ದಂಥ, ಚಿಹ್ನೆ ಇರಲಾರ್ದಂಥ ಉದ್ಧವ್ ಠಾಕ್ರೆ ಅನ್ನುವಂಥ ಅಪಭ್ರಂಶ ವ್ಯಕ್ತಿ ನಿಮಗೆ ಟಿಕೆಟ್ ಕೊಡ್ತೀನಿ, ನಮ್ಮ ಪಕ್ಷಕ್ಕೆ ಬನ್ನಿ ಅಂತ ನಿತಿನ್ ಗಡಕರಿ ಅವರಿಗೆ ಆಹ್ವಾನವನ್ನು ಕೊಡ್ತಾರೆ. ಅಂದರೆ NarendraModi ಅವರು 2024 ಲೋಕಸಭಾ ಚುನಾವಣೆಯಲ್ಲಿ ನಿತಿನ್ ಗಡಕರಿ ಅವರಿಗೆ ಟಿಕೆಟೇ ಕೊಟ್ಟಿಲ್ಲ ಅನ್ನುವ ರೀತಿಯಲ್ಲಿ ಇವರ ಆರೋಪ ಇರುತ್ತೆ. ಇಲ್ಲಿಯವರೆಗೂ ಯಾವಾಗ ಯಾವಾಗ ಅವಕಾಶ ಸಿಗತ್ತೋ ಆವಾಗೆಲ್ಲ NarendraModi ಮತ್ತು ನಿತಿನ್ ಗಡಕರಿ ಮಧ್ಯೆ ಸಂಘರ್ಷ ಇರುವುದಾಗಿ ಎಲ್ಲ ಕಡೆ ಬಿಂಬಿಸುವ ಪ್ರಯತ್ನ ನಡೀತಾ ಇದೆ. ನಿಮಗೆ ನೆನಪಿರ್ಬೋದು, 2022 ಉತ್ತರ ಪ್ರದೇಶದ ಚುನಾವಣಾ ಹಿಂದೆ, ಅದಕ್ಕಿಂತ ಒಂದು 6 ತಿಂಗಳು ವರ್ಷದ ಮುಂಚೆ ಒಂದು ದೊಡ್ಡದಾದಂಥ ವಿಷಯವನ್ನು, ವದಂತಿಯನ್ನು ಹಬ್ಬಿಸಲಾಯಿತು. ಏನಂತ? ಯೋಗಿ ಆದಿತ್ಯನಾಥ್ಗೂ ಮತ್ತು NarendraModi ಅವ್ರಿಗೂ ಆಗಿ ಬರೋದಿಲ್ಲ, ಇಬ್ಬರು ಒಬ್ರಿಗೊಬ್ಬರು ಮಾತಾಡೋದಿಲ್ಲ, ಮಾತಾಡೋ ಟರ್ಮ್ಸಲ್ಲೇ ಇಲ್ಲ ಅವರು. ಈ ಬಾರಿ ಬಹುಶಃ ಯೋಗಿ ಆದಿತ್ಯನಾಥ್ ಅವ್ರನ್ನ ಕೈ ಬಿಡಲಾಗತ್ತೆ ಅಂತ. ಇದಕ್ಕೆ ಯೋಗಿ ಆದಿತ್ಯನಾಥ್ ಉತ್ತರ ಕೊಡಲಿಲ್ಲ, ಮತ್ತು NarendraModi ಅವರು ಉತ್ತರ ಕೊಡಲಿಲ್ಲ. ಆದರೆ ಒಂದು ಸಲ NarendraModi ಮತ್ತು ಯೋಗಿ ಆದಿತ್ಯನಾಥ್ ಇಬ್ಬರು ಕಾರಿಡಾರಲ್ಲಿ ಓಡಾಡುವ ಫೋಟೋವನ್ನು ಟ್ವಿಟರ್ ಹ್ಯಾಂಡಲ್ನಲ್ಲಿ ಹಾಕಲಾಯಿತು. ಅಲ್ಲಿಗೆ ಆ ವಿಷಯ ಸಂಪೂರ್ಣವಾಗಿ ಸ್ತಬ್ಧಗೊಂಡಿತ್ತು. NarendraModi ಮಾತನಾಡುವುದಕ್ಕಿಂತ ಹೆಚ್ಚಾಗಿ ತಮ್ಮ ಕಾರ್ಯವೈಖರಿಯ ಮೂಲಕ ಉತ್ತರವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಈಗ ನಡೆದಿರುವಂಥ ವಿದ್ಯಮಾನವೇನು? ದೊಡ್ಡದಾದ ರಾದ್ಧಾಂತವನ್ನು ಮಾಡಲಾಯಿತು. ಏನು? ಅರುಣ್ ಗೋವಿಲ್ ಯಾವಾಗ ಚುನಾವಣಾ ಆಯುಕ್ತ ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟರೋ, NarendraModi ಅವರ ವಿರುದ್ಧ ಇದೊಂದು ದೊಡ್ಡದಾದಂಥ ಅಸ್ತ್ರವನ್ನು ಪ್ರಯೋಗ ಮಾಡಲಿಕ್ಕೆ ಮಲ್ಲಿಕಾರ್ಜುನ ಖರ್ಗೆಯಿಂದ ಹಿಡಿದು ಎಲ್ಲರೂ ಪ್ರಯತ್ನ ಮಾಡಿದರು. ಈಗ ಒಬ್ಬರಲ್ಲ ಇಬ್ಬರನ್ನ ಚುನಾವಣಾ ಆಯುಕ್ತರನ್ನಾಗಿ ನೇಮಿಸಲಾಗಿದೆ. ಯಾರವರು? ಒಬ್ಬರು Gyaneshkumar ಅಂತ, 1988ರ ಬ್ಯಾಚಿನ IAS officer. ಇನ್ನೊಬ್ಬರು SukhbirSinghSandhu ಅಂತೇಳಿ. ಇಬ್ಬರನ್ನು ನಿಯುಕ್ತಿ ಮಾಡಲಾಗಿದೆ. ಇದು ಪ್ರೋಸೆಸ್ ಹೇಗೆ ಅಂತ ನಿಮ್ಗೆ ಈಗಾಗಲೇ ಹೇಳಲಾಗಿದೆ. ಮುಂಚೆ ಸುಪ್ರೀಂ ಕೋರ್ಟ್ ಹೇಳಿತ್ತು, ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಜೊತೆಗೆ ಕೇಂದ್ರ ಸಚಿವಾಲಯದ ಕಾನೂನು ಸಚಿವರು, ಪ್ರಧಾನಮಂತ್ರಿಗಳು, ವಿರೋಧ ಪಕ್ಷದ ನಾಯಕರು ಎಲ್ಲರೂ ಸೇರಿರುವಂಥ ಒಂದು ಕಮಿಟಿಯನ್ನು ಮಾಡಿ ತನ್ಮೂಲಕ ನೀವು ಚುನಾವಣಾ ಆಯುಕ್ತರನ್ನು ನೇಮಕಾತಿ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ಎಲ್ಲಿಯವರೆಗೂ? ಸಂಸತ್ತು ಇದಕ್ಕಾಗಿ ಒಂದು ಕಾನೂನನ್ನು ತರುವವರೆಗೆ.
ತಕ್ಷಣ ಕಾನೂನನ್ನು ತಂದುಬಿಡ್ತು ಕೇಂದ್ರ ಸರ್ಕಾರ. ತಂದ ಮೇಲೆ ಮಾಡಿದ್ದೇನು? ಕಾನೂನು ಸಚಿವರು ಮತ್ತು ಇಬ್ಬರು ಕೇಂದ್ರ ಸಚಿವರು ಸೇರಿ ಒಂದು ಸ್ಕ್ರೀನಿಂಗ್ ಕಮಿಟಿ ಮಾಡಿಕೊಂಡು ಒಂದಷ್ಟು ಜನರನ್ನು ಆಯ್ಕೆ ಮಾಡ್ತಾರೆ. ಆಯ್ಕೆ ಮಾಡಿದ್ದು ಕಮಿಟಿ ಮುಂದೆ ಬರುತ್ತೆ. ಕಮಿಟಿಲಿ ಯಾರು ಇರ್ತಾರೆ? ವಿರೋಧ ಪಕ್ಷದ ನಾಯಕ ಇರ್ತಾರೆ ಮತ್ತು ಪ್ರಧಾನಮಂತ್ರಿ ಇರ್ತಾರೆ, ಜೊತೆಗೆ ಒಬ್ಬ ಕೇಂದ್ರ ಸಚಿವರು ಇರ್ತಾರೆ. ಈ ಮೂರು ಜನ ಸೇರಿ ಆ 6 ಜನ ಎಷ್ಟು ಜನ ಕೊಟ್ಟಿರ್ತಾರೆ ಸ್ಕ್ರೀನಿಂಗ್ ಕಮಿಟಿಲಿ, ಅದರಲ್ಲಿ ಆಯ್ಕೆ ಮಾಡಿ ಎಷ್ಟು ಜನ ಬೇಕಾಗಿರ್ತದೆ ಅವರನ್ನು ನಿಯುಕ್ತಿ ಮಾಡ್ತಾರೆ. ಈ ಬಾರಿ ಎಷ್ಟು ಜನರನ್ನು ಆಯ್ಕೆ ಮಾಡಲಾಗಿತ್ತು? 6 ಜನರನ್ನು ಲಿಸ್ಟ್ ಮಾಡಲಾಯಿತು. 6 ಜನರಲ್ಲಿ ಕೊನೆಗೆ ಇಬ್ಬರನ್ನು ಉಳಿಸಿಕೊಳ್ಳಲಾಗಿದೆ. ಒಬ್ಬರು Gyaneshkumar, ಒಬ್ಬರು SukhbirSinghSandhu. Rajiv Kumar ಅವರು ನಿಮಗೆ ಗೊತ್ತಿರೋ ಹಾಗೆ ಅವರು ಚೀಫ್ ಎಲೆಕ್ಷನ್ ಕಮಿಷನರ್ ಆಗಿ ಈಗಾಗಲೇ ಇದ್ದಾರೆ. ಅವರು ಅರುಣ್ ಗೋವಿಲ್ ಅವರು ರಾಜೀನಾಮೆ ಕೊಟ್ಟಿದ್ದರು, ಪಾಂಡೆ ಅವರು ನಿವೃತ್ತರಾಗಿದ್ದರು. 2 ಹುದ್ದೆ ಖಾಲಿಯಾಗಿದ್ದು ತೆರವಾಗಿದ್ದು 2ಕ್ಕೆ ಆಯ್ಕೆ ಮಾಡಲಾಗಿದೆ. ಇಲ್ಲಿ ನಿತಿನ್ ಗಡಕರಿ ಅವರ ಪಾತ್ರ ಏನು? ನಿತಿನ್ ಗಡಕರಿ ಅವರ ಪಾತ್ರ ಏನಪ್ಪಾ ಅಂದರೆ, NarendraModi ಅವರಿಗೆ ಒಂದು ಸಲಹೆಯನ್ನು ಕೊಟ್ಟಿದ್ರು ಅವರು. ಈ ದೇಶದಲ್ಲಿ ಅತ್ಯಂತ ದಕ್ಷವಾಗಿ ಚುನಾವಣೆಯ ಕೆಲಸವನ್ನು ಯಾರಾದರೂ ಮಾಡಬಹುದಾಗಿದ್ದರೆ ನನ್ನ NHAIನಲ್ಲಿ ಚೇರ್ಮನ್ ಆಗಿದ್ದಂಥ SukhbirSinghSandhu ಅಂತ ಒಬ್ಬರಿದ್ದಾರೆ, 1988 ಬ್ಯಾಚ್ನ IAS officer, ಅವರನ್ನು ನೀವು ನಿಯುಕ್ತಿ ಮಾಡಿ. ಯೋಗ್ಯ ವ್ಯಕ್ತಿ, ಅರ್ಹ ವ್ಯಕ್ತಿ, ಸಮರ್ಥ ವ್ಯಕ್ತಿ, ಕ್ಷಮತ್ವ ಇರುವಂಥ ವ್ಯಕ್ತಿ. ಹಾಗಾದರೆ ಏನು ಇವರ ವಿಶೇಷ? ಇವರ ವಿಶೇಷ ಏನಪ್ಪ ಅಂದರೆ, ಈ ಮನುಷ್ಯ MBBS ಮಾಡಿದರೆ, ಈ ಮನುಷ್ಯ MA political science ಮಾಡಿದರೆ, ಲುಧಿಯಾನದಲ್ಲಿ ನಗರ ಪಾಲಿಕೆ ಕಮಿಷನರ್ ಆಗಿದ್ದರು. ಯಾರು ಬೇಕಾದ್ರೂ IAS officer ಆಗಿರೋರು ಕಮಿಷನರ್ ಆಗಿರ್ತಾರೆ. ಹಾಗಾದರೆ ವಿಶೇಷ ಏನು? ಈ ಮನುಷ್ಯನ ವಿಶೇಷತೆ ಏನಪ್ಪ ಅಂತಂದರೆ, ನಿತಿನ್ ಗಡಕರಿ ಅವರ ಕೈಯಲ್ಲಿ NHAI chairman ಆದಂಥ ಸಂದರ್ಭದಲ್ಲಿ ಅತ್ಯಂತ ಸಮರ್ಥವಾಗಿ ಕೆಲಸವನ್ನು ನಿರ್ವಹಿಸಿದ್ದಾರೆ ಮತ್ತು ಸಮಯಕ್ಕೆ ಮುಂಚೆ ಎಲ್ಲ ಪ್ರಾಜೆಕ್ಟ್ಗಳು ಈಡೇರುವ ಹಾಗೆ ನೋಡಿಕೊಂಡಿದ್ದಾರೆ. ಹಾಗಾದರೆ ಇಷ್ಟೇನಾ ಇವರು ಸಾಧನೆ? ಅಲ್ಲ. ಇವರು 2021ರಲ್ಲಿ ಯಾವಾಗ ಪುಷ್ಕರ್ ಸಿಂಗ್ ಧಾಮಿ ಸರ್ಕಾರ ಬರುತ್ತೋ ಉತ್ತರಾಖಂಡದಲ್ಲಿ, ಆವಾಗ 2.5 ವರ್ಷಗಳ ಕಾಲ ಚೀಫ್ ಸೆಕ್ರೆಟರಿಯಾಗಿ ಸಂಪೂರ್ಣ ಉತ್ತರಾಖಂಡದ ಅಭಿವೃದ್ಧಿಗಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ಇಡೀ ಉತ್ತರಾಖಂಡ ಇವತ್ತೇನಾದರೂ ನಳನಳಿಸ್ತಾ ಇದ್ದರೆ, ಅದಕ್ಕೊಂದು ಪುನರ್ಜೀವನ ಬಂದಿದೆ ಅಂತಾಗಿದ್ದರೆ ಅದರ ಹಿಂದೆ ಈ ವ್ಯಕ್ತಿಯ ಪರಿಶ್ರಮ ಎದ್ದು ಕಾಣುತ್ತೆ. ಆದ್ದರಿಂದ ಈತ ಚುನಾವಣೆಯನ್ನು ಸಮರ್ಥವಾಗಿ ನಿರ್ವಹಿಸಬಲ್ಲರು, ಯಾವುದೇ ವಶೀಲಿ ಬಾಜಿಗೆ ಬೀಳಲಾರರು ಮತ್ತು ಬೆದರ್ಬೊಂಬೆಯಾಗಿ ಕೆಲಸ ಮಾಡಲಾರರು. ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇತ್ತು? ತನಗೆ ಇಷ್ಟ ಬಂದವ್ರನ್ನ ಚುನಾವಣಾ ಕಮಿಷನರನ್ನಾಗಿ ಮಾಡೋದು. TNSheshan ಯಾವಾಗ ಇವರು ಇನ್ನಿಲ್ಲದ ಹಾಗೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ನಮ್ಮ ಮೇಲೆ, ರಾಜಕಾರಣಿಗಳ ಮೇಲೆ ಅಂತ ಅನಿಸ್ತೋ, PVNarasinharao ಹೇಳಲಿಲ್ಲ ಕೇಳಿಲ್ಲ, ಇಬ್ಬರು ತಂದು ಹಾಕ್ಬಿಟ್ರು. ಒಬ್ಬರು ಕೃಷ್ಣಮೂರ್ತಿ, ಒಬ್ಬರು ಸಿಂಗ್ ಅಂತ ಹೇಳಿ. ಎಲ್ಲವನ್ನು 3 ಜನ ಸೇರಿ ತೀರ್ಮಾನ ಮಾಡಬೇಕು. ಒಂದು ಓಟು TN ಶೇಷನ್ದು, ನರಸಿಂಹರಾವ್ದು 2 ಓಟು, ಕೃಷ್ಣಮೂರ್ತಿ ಮತ್ತು ಸಿಂಗ್. ಆ ರೀತಿಯಾದಂಥ ಧೋರಣೆಯನ್ನು NarendraModi ಇಟ್ಟುಕೊಂಡಿಲ್ಲ. NarendraModiಯವರು ಯಾವತ್ತೂ ಯಾವುದಾದ್ರೂ ಒಬ್ಬ ವ್ಯಕ್ತಿಯನ್ನು ಒಂದು ಹುದ್ದೆಗೆ ಕೂಡಿಸಿದರೆ ಆತ ಸಮರ್ಥವಾಗಿ ಕಾರ್ಯನಿರ್ವಹಿಸಬೇಕು, ಆತ ಕಾರ್ಯನಿರ್ವಹಿಸುವಾಗ ಮಧ್ಯೆ ಮಧ್ಯೆ ಮೂಗು ತೂರಿಸಬಾರದು ಅನ್ನೋದು ಅವರ ಒಂದಂಶದ ಅಜೆಂಡಾ.
ಇನ್ನು ಎರಡನೇ ವ್ಯಕ್ತಿ Gyaneshkumar. ಇವರು ಕೂಡ 1988 ಬ್ಯಾಚ್ನವರು. Gyaneshkumar ವಿಶೇಷ ಏನಪ್ಪ, ಇವರು ಕೇಂದ್ರ ಗೃಹ ಸಚಿವಾಲಯದಲ್ಲಿ ಕೆಲಸ ಮಾಡಿದ್ದಾರೆ. ಕೇವಲ ಕೆಲಸ ಮಾಡಿದ್ದಲ್ಲ, ಕೇಂದ್ರ ಗೃಹ ಸಚಿವಾಲಯದಲ್ಲಿ ಜಮ್ಮು ಕಾಶ್ಮೀರ ಡಿವಿಷನ್ ವಿಭಾಗವನ್ನು ಇವರು ನೋಡ್ಕೋತಾ ಇದ್ರು. ಆಗಸ್ಟ್ 5, 2019ಕ್ಕೆ ಯಾವಾಗ ಆರ್ಟಿಕಲ್ 370 ರದ್ದುಗೊಳಿಸಲಾಯಿತೋ ಅದಕ್ಕೆ ಸಂಪೂರ್ಣ ಪೂರ್ವಭಾವಿ ತಯಾರಿಯನ್ನು ಮಾಡಿಕೊಟ್ಟಂಥದ್ದು ಮತ್ತು ಅಲ್ಲಿ ಕಾನೂನು ವ್ಯವಸ್ಥೆ ಯಾವುದೇ ತೊಂದರೆ ಆಗಲಾರದ ಹಾಗೆ ನೋಡಿಕೊಂಡಂಥ ಅತ್ಯಂತ ಸಮರ್ಥವಾಗಿ ನಿರ್ವಹಿಸಿದಂಥ ವ್ಯಕ್ತಿ ಈ Gyaneshkumar. ನೋಡಿ, ಚುನಾವಣೆ ಹತ್ತಿರದಲ್ಲಿದ್ದಾಗ ಕೂಡ ಯಾವುದೇ ಧಾವಂತಕ್ಕೆ ಒಳಗಾಗಲಾರದೆ ಅವಸರವಾಗಿ ಯಾವುದೇ ವಶೀಲಿ ಬಾಜಿಯಿಂದ ಯಾರನ್ನೋ ಒಂದಿಬ್ಬರು ವ್ಯಕ್ತಿಗಳನ್ನ ಪ್ರಭೃತಿಗಳನ್ನ ತಂದು ಕೂಡಿಸಿದ್ದಲ್ಲ. ಇಬ್ಬರು ಜನವರಿನಲ್ಲಿ ರಿಟೈರ್ ಆದಂಥವ್ರು ಇವರು, IAS officers. ಮತ್ತೆ ಕೆಲಸಕ್ಕೆ ವಾಪಸ್ ಕರೆಸಿಕೊಳ್ಳಲಾಗಿದೆ. ಯಾವ ಕಾರಣಕ್ಕೆ ವಾಪಸ್ ಕಳಿಸಿಕೊಳ್ಳಲಾಗಿದೆ? ಇವರು ಈ ದೇಶಕ್ಕೆ ಸೇವೆ ಸಲ್ಲಿಸಲಿಕ್ಕೆ ಯೋಗ್ಯರಾದ ವ್ಯಕ್ತಿಗಳು, ಅರ್ಹ ವ್ಯಕ್ತಿಗಳು, ಸಮರ್ಥ ವ್ಯಕ್ತಿಗಳು ಮತ್ತು ದಕ್ಷರು ಅನ್ನುವಂಥ ಕಾರಣಕ್ಕೋಸ್ಕರ. ಚುನಾವಣೆ ಎದೆ ಮೇಲಿದೆ. ಈ ಸಂದರ್ಭದಲ್ಲಿ ಇವರ ಮೇಲೆ ಇನ್ನಿಲ್ಲದ ಹಾಗೆ ಜವಾಬ್ದಾರಿ ಇದೆ. ಅದನ್ನು ಸೂಕ್ತವಾಗಿ ಇವರು ನಿರ್ವಹಿಸಬಲ್ಲರು ಎನ್ನುವಂಥ ನಂಬಿಕೆ ಕೂಡ ಇದೆ. ಏಕೆಂದರೆ ಇಬ್ಬರು ತಮ್ಮ ಆಡಳಿತದ ಅವಧಿಯಲ್ಲಿ ತಮ್ಮ ತಾಕತ್ತೇನಿದೆ ಅಂತ ತೋರಿಸಿಕೊಟ್ಟಂಥವ್ರು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗುವುದನ್ನು ಮರೆಯಬೇಡಿ. ನಮಸ್ಕಾರ.